Voice of Karnataka Public T V videos ನೋಡಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ Voice of Karnataka Public T V. ನಾನು ವಿನೋದ್ ಕುಮಾರ್. ಇವತ್ತು ನಮ್ಮ ಜೊತೆ ಮುಬಾಶಿರ್ ಅವರಿದ್ದಾರೆ. ಅವರು ಆಜಾದ್ ಟಿಪ್ಪು ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರು. ಬನ್ನಿ, ಅವ್ರ ಹತ್ರ ಕೆಲವು ಪ್ರಶ್ನೆಗಳನ್ನ ಕೇಳಬೇಕಾಗಿದೆ. ಟಿಪ್ಪು ಸುಲ್ತಾನ್ ಅವರ ಅವರ ಬಗ್ಗೆನೇ ಪ್ರಶ್ನೆಗಳು. ಸರ್, ಈಗ ಟಿಪ್ಪು ಸುಲ್ತಾನ್ ಅವ್ರನ್ನ ನಾವು ಚಿಕ್ಕದಿಂದ ಓದಿರೋದು ಯಾವ ಥರ ಅಂದರೆ, ಟಿಪ್ಪು ಒಬ್ಬ ದೇಶಭಕ್ತನಾಗಿದ್ದ. ಅವನು ಬಿಟ್ ತನ್ನ ದೇಶಕ್ಕಾಗಿ, ದೇಶದ ಜನರಿಗಾಗಿ ತನ್ನ ಮಕ್ಕಳನ್ನೇ ಅಡವಿಟ್ಟಿದ್ದ ಹಾಗೂ ಹುಲಿ ಥರ ಹೋರಾಡಿದ್ದ, ಬ್ರಿಟಿಷ್ ವಿರುದ್ಧವಾಗಿ ಹೋರಾಡ್ತಾ ಮಡಿದ ಅನ್ನೋದನ್ನ ನಾವು ಕೇಳಿದ್ದೀವಿ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ನಾವು ಕೇಳ್ತಿರೋ ಅದೇ ಬೇರೆ. ಟಿಪ್ಪು ಒಬ್ಬ ಬ್ರಾಹ್ಮಣರನ್ನ ಸರಣಿ ಹತ್ಯೆ ಮಾಡಿದ್ದಾನೆ, ಆಮೇಲೆ ಟಿಪ್ಪು ಇಸ್ಲಾಮಿಗೆ ಬಲವಂತವಾಗಿ ಪರಿವರ್ತನೆ ಮಾಡಿದ್ದಾನೆ, ಮತ್ತು ಹಲವಾರು ಟಿಪ್ಪು ಹಿಂದೂಗಳಿಗೆ ಹಿಂಸಿಸ್ತಾ ಇದ್ದ, ಈ ಥರ ವಿಷಯಗಳನ್ನೆಲ್ಲ ನಾವು ಕೇಳ್ಪಡ್ತಾಯಿದ್ದೀವಿ. ಇದು ಸತ್ಯನೋ ನಿಜನೋ ಅನ್ನೋದನ್ನ ನೀವೇ ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ.
ಸರ್, ಇವತ್ತಿನ ಕಾಲಘಟ್ಟದಲ್ಲಿ ಇತಿಹಾಸ ಆರ್ ಎಸ್ ಎಸ್ ಹತ್ರ ಇಲ್ಲ, ಮಾಧ್ಯಮ ಇದೆ. ಟಿಪ್ಪು ಆಗಲಿ ಟಿಪ್ಪು ಅಭಿಮಾನಿಗಳ ಹತ್ರ ಮಾಧ್ಯಮ ಇಲ್ಲ, ಇತಿಹಾಸ ಇದೆ. ಇವರ ಇತಿಹಾಸದ ಸಾಕ್ಷಿಗಳನ್ನು ಇವರು ಭಾರತದ ಎಲೆ ಅಳಿಸಿದ್ರು. ವಿಶ್ವಾದ್ಯಂತ ಇದೆ, ಇಂಗ್ಲೆಂಡಲ್ಲಿ ಅಲ್ಲಿ ಆ ಮ್ಯೂಸಿಯಂಗಳಲ್ಲಿದೆ. ಇವರು ಯಾರು ಸರ್ವನಾಶ ಮಾಡಿದ್ರೋ ಅವ್ರ ಹತ್ರನೇ ಅವರ ವೀ ವೀರ ಧೀರ, ಅವರ ಶೌರ್ಯ, ಸ್ವಾಭಿಮಾನ, ದೇಶಾಭಿಮಾನ, ಸತ್ಯ, ಧರ್ಮನಿಷ್ಠೆ ಇದ್ರ ಬಗ್ಗೆ ಎಲ್ಲ ಇಂಗ್ಲೆಂಡ್ ಅಮೇರಿಕಾಗಳ ಮ್ಯೂಸಿಯಮಲ್ಲಿದೆ, ಅವರ ಇತಿಹಾಸ ಇದೆ. ಇವ್ರ ಇತಿಹಾಸ ತಿರುಗಿಸ್ತಾ ಇದ್ದಾರೆ ನೋಡಿ. ಅವರು ಯುದ್ಧ ರಂಗ ರಣರಂಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಿಸೈಲಿನ ಅವರು ಪರಿಚಯ ಮಾಡಿಸಿದ್ರು, ಕಂಡುಹಿಡಿದ್ರು. ಅದರ ಸಾಕ್ಷಿ ಇಂಗ್ಲೆಂಡಲ್ಲಿ, ಅಮೇರಿಕಾದಲ್ಲಿದೆ. ಅದನ್ನು A P J Abdul Kalam ಅವರು ಅದನ್ನು ಉಲ್ಲೇಖ ಮಾಡಿದ್ದಾರೆ. ಅವರು ಭಾರತಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ರೇಷ್ಮೆ ಇರ್ಬೋದು, ರೇಷ್ಮೆ ತಂದು ಪರಿಚಯಿಸಿದವರು ಇವರು. ಇವ್ರ ಕಾಲದಲ್ಲಿ ಅನೇಕ ಬಡತನ ಇದ್ರೂ ಅಂದಿನ ಮಕ್ಕಳನ್ನ ಅಡವಿಟ್ಟ ಅಂತ ಕಾಲದಲ್ಲಿ ಆ ಸಂದರ್ಭದಲ್ಲಿ ಜನ ಬಂದು ಹೇಳ್ತಾರೆ, ಅಣ್ಣ ಸೇಂದಿ ಶರಾಬನ್ನ ಮುಕ್ತ ಮಾಡಿಬಿಟ್ಟು ಟ್ಯಾಕ್ಸ್ ಬರುತ್ತೆ, ದೇಶಕ್ಕೆ ಆದಾಯ ಬರುತ್ತಾ, ನೀವು ಮಕ್ಕಳು ಅಡ ಇಡೋದು ಬೇಡ ಅಂದರೆ ಇದು ಕತೆ ಅಲ್ಲ, ಇತಿಹಾಸ. ಕತೆ ಒಂದಿರುತ್ತೆ, ನಾಯಿ ಬಂತು ನರಿ ಬಂತು ಅದು ಹೆಂಗೆ ಹೇಳ್ತು ಓತಿ ಕಾತ ಹೆಂಗೆ ಅದಲ್ಲ, ಅದು ಕತೆ, ಅದು ವಾಸ್ತವ ಅಲ್ಲ. ಅದು ಇತಿಹಾಸ ಅನ್ನೋದೇ ಬೇರೆ, ಇತಿಹಾಸಕ್ಕೆ ಸಾಕ್ಷಿ ಇರುತ್ತೆ. ಇಂತಹ ಅನೇಕ ಕೊಡುಗೆಗಳ ಅವರು ಮಕ್ಕಳನ್ನು ಅಡವಿಟ್ಟರೂ ಪರವಾಗಿಲ್ಲ, ನನ್ನ ಜನತೆಗೆ ಸೇಂದಿ ಶರಾಬ್ ಕೊಡಿಸೋದಿಲ್ಲ ಅಂತ ಅವರು ಪ್ರತಿಜ್ಞೆ ಮಾಡಿ ಮಕ್ಕಳನ್ನ ಅಡವಿಟ್ಟಂಥ ಒಂದು ಇತಿಹಾಸ ಇದೆ. ಅಣ್ಣ, ಇಲ್ಲಿ ಆಗಿನ ಕಾಲದಲ್ಲಿ ವಿಧವೆಗಳು ಇರ್ತಾಯಿದ್ರು, ಅವ್ರಿಗೆಲ್ಲ ಪೆನ್ಷನ್ ಕೊಡುವಂಥ ಒಂದು ಇದ್ದಿತ್ತು. ಇವರೇನು ಮತಾಂತರ, ಬಲವಂತವಾಗಿ ಮತಾಂತರ ಅಂತ ಏನು ಹೇಳ್ತಾರೆ, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಕೊಡುಗೆನಲ್ಲಿ ಹಿಂದೂ ಬಿಲ್ ಕೋಡ್ ಆಯಿತು. ಅದರಲ್ಲಿ ಮರು ವಿವಾಹಕ್ಕೆ ಅಂಬೇಡ್ಕರ್ ಅವರು ಭಾರತದ ಸಂವಿಧಾನದಲ್ಲಿ ತಂದರು. ಆಗಿನ ಕಾಲದಲ್ಲಿ ಟಿಪ್ಪೂರ್ ಕಾಲದಲ್ಲಿ ಯಾರು ವಿಧವೆ ಆಗ್ತಾಯಿದ್ರು ಅವರಿಗೆ ಸತಿ ಸಹಗಮನ ಪದ್ಧತಿ ಅಂತ ಕಾಡಿ ಕಟ್ತಾಯಿದ್ರು. ಅವ್ರಿಗೆಲ್ಲ ಅವ್ರ ಮಕ್ಕಳನ್ನ ಯಾವುದೇ ಫಂಕ್ಷನ್ ಇದಕ್ಕೆ ಕರೀತಾ ಇರಲಿಲ್ಲ. ಏಯ್ ತಬ್ಲಿ ಹೋಗು, ನೀನು ಯಾಕೆ ಬಂದೆ ದರಿದ್ರ ಅಂತ ಕಾಲಘಟ್ಟದಲ್ಲಿ ಇವರು ಅಂಥ ಮಕ್ಕಳನ್ನ, ಅಂಥ ತಾಯಂದ್ರನ್ನ ಇವರೊಂದು ಹಾಸ್ಟೆಲ್ ಥರ ಮಾಡಿ ಕಾಡಿ ಕಟ್ಟಬೇಡಿ, ತಲೆ ಬೋಳಿಸ್ಬೇಡಿ, ಹುಬ್ಬನ್ನು ತೆಗಿಬೇಡಿ ಅಂತ ಹೇಳಿ ಅವರು ಒಂದು ಹಾಸ್ಟೆಲ್ ಥರ ಮಾಡ್ತಾರೆ. ಆಗಿನ ಕಾಲದಲ್ಲಿ ಒಂದು ಹೆಣ್ಣು ಒಂದು ಗಂಡಿಗೆ ಮರು ವಿವಾಹದ ಇದ್ದಿರಲಿಲ್ಲ. ಅವರು ಆ ಸಂದರ್ಭದಲ್ಲಿ ಸುಮ್ಮನೆ ಮನೇಲಿ ಯಾಕೆ ಬೇಕಾದ್ರು ಇರ್ತೀರಾ ಅಂತ ಹೇಳಿ ಗುಡಿ ಕೈಗಾರಿಕೆಗಳನ್ನು ಪರಿಚಯಿಸಿದ ಬೊಂಬೆಗಳನ್ನು ಮಾಡಿಸ್ತಾರೆ. ಬೊಂಬೆಯನ್ನು ಮಾಡುವಂಥ ಒಂದು ಕಸಬು ಕಲಿಸ್ತಾರೆ. ಆ ಕಸಬಲ್ಲಿ ಅವ್ರದ್ದು ಹಣ ಇರುತ್ತೆ, ಮಕ್ಕಳಿರುತ್ತೆ, ಅವ್ರದ್ದೇ ಆದಂಥ ಸಂದರ್ಭ, ಅವ್ರದ್ದೇ ಆದಂಥ ಸಂಸಾರ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ನೀವು ಯಾರು ಬೇಕಾದರೂ ಮದುವೆ ಆಗಬಹುದು. ಅವ್ರ ಮದುವೆ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಯಾವ ಹಿಂದೂ ಮದುವೆ ಆಗೋಕ್ಕೆ ತಯಾರಿರಲಿಲ್ಲ. ಮುಂಡೆಗೆ ಯಾರು ಮದುವೆ ಆಗ್ತಾರೆ ಅನ್ನುವಂಥ ಕಾಲಘಟ್ಟದಲ್ಲಿ ಆಗಿನ ಕಾಲದಲ್ಲಿ ಮುಸಲ್ಮಾನರು ಮದುವೆ ಆಗಿದ್ದು, ಮತಾಂತರ ಆಗಿದ್ದು ಇದು ಸತ್ಯ. ಮತ್ತು ಮೊದಲು ಇವರು ತಬ್ಲಿಗಳಿಗೆ ಇಂತಹ ಅನೇಕ ಜನರಿಗೆ ಇವರೇನು ಮಾಡ್ತಾರೆ, ಸೊಸೈಟಿ
ಹಾಗಾದರೆ ನೀವು ಹೇಳೋ ಪ್ರಕಾರ ಹಿಂದೂ ಧರ್ಮದಲ್ಲಿದ್ದಂಥ ಶೋಷಣೆಗಳೇ ಮತಾಂತರ ಒಂದಕ್ಕೆ ಕಾರಣ ಆಯಿತು ಅಂತನಾ?
ಒಮ್ಮೆ ಮುಖ್ಯವಾದ ಕಾರಣ ಅಸ್ಪೃಶ್ಯತೆ.
ಹಾಂ.
ಇವರು ಯುದ್ಧ ಭೂಮಿನಲ್ಲಿ ಹಿಂದೆ ನೋಡಿ, ಭಾರತದ ರಾಜರಸರು ದಲಿತರನ್ನು ಹೇಗೆ ಬಳಸ್ಕೊಳ್ತಾ ಇದ್ರು ಅಂದರೆ, ಗಾಯಗೊಂಡ ಕುದುರೆಗಳನ್ನ, ಹೆಣಗಳನ್ನು, ಆನೆಗಳನ್ನು ಸಾಗಾಟ ಮಾಡ್ಲಿಕ್ಕೆ ಬರ್ತಾ ಅಷ್ಟಕ್ಕೆ ಮಾತ್ರ ಅವ್ರು ಇರ್ತಾಯಿದ್ರು, ಸ್ವಚ್ಛತೆಗೆ ಮಾತ್ರ ಅವ್ರು ಮೀಸಲಿದ್ರು. ಆದರೆ ಟಿಪ್ಪು ಅವರ ತಂದೆ ಇಂತಹ ಬಲಿಷ್ಠವಾದ ಬಾಹುಗಳೆಲ್ಲ ಇಂಥ ಹಿಡಿದು ಇವರನ್ನು ಮಿಲ್ಟ್ರಿ ಟ್ರೈನಿಂಗ್ ಕೊಟ್ಟು ಸೈನಿಕರನ್ನಾಗಿ ಅವ್ರಿಗೆ ಇಲ್ಲಿ ಅದೊಂದು ಮಲ್ನಾಡು ಕರಾವಳಿನಲ್ಲಿ ಒಂದು ಎಕ್ಸ್ಪೋರ್ಟಿಂಗ್ ಬಂದರಿದೆ, ಆ ಬಂದರಿನ ಮುಖ್ಯಸ್ಥ ಮಾಡಿರ್ತಾರೆ ನರ್ಸಾನಾಯಕ್ ಟಿಪ್ಪು ಸುಲ್ತಾನರ ಇವರವರು. ಅವರ ಹೆಣದ ಪಕ್ಕ ಇವರ ಸಾವಾಗಿರ್ತಂಥ ಕಮಾಂಡರ್ಗಳು ದಲಿತರಿರ್ತಾರೆ. ಅವ್ರಿಗಿನ ಕಾಲದಲ್ಲಿ ಅನೇಕ ವಿದ್ವಾಂಸರು, ಸಾಹಿತ್ಯ ಆಗಿರಲಿ, ಇಂಥ ಅನೇಕ ಇದನ್ನು ಕೊಟ್ಟಿರ್ತಾರೆ ಅವರು. ಅಸ್ಪೃಶ್ಯತೆಗೆ ಉಳುವನೇ ಭೂಮಿಯ ಒಡೆಯ, ಮೊಟ್ಟ ಮೊದಲ ಬಾರಿಗೆ ಭಾರತದ ಇತಿಹಾಸದಲ್ಲಿ ಉಳುವನೇ ಭೂಮಿಯ ಒಡೆಯ ಅಂತ ಇವರು ಮಾನ್ಯ ಟಿಪ್ಪು ಸುಲ್ತಾನ್ರವರು ಎಲ್ರಿಗೂ ನಾಲ್ಕು ನಾಲ್ಕು ಎಕರೆ ಕೊಡುವಂಥ ಮೊಟ್ಟ ಮೊದಲ ಇದನ್ನಾಯಿತು. ಇವ್ರ ಕಾಲದಲ್ಲಿ ಗೋವಧೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿದರು. ಹಾಲು ಕೊಡುವಂಥ ಹಸುಗಳನ್ನು ಯಾರೂ ಕುಯ್ಯಬಾರ್ದು, ಕರುಗಳನ್ನು ಕುಯ್ಯಬಾರ್ದು ಅಂತ ಇವರು ಅನೇಕ ಕಾನೂನು ಜಾರಿ ಮಾಡಿರೋದು. ಈ ಇತಿಹಾಸ ಇತಿಹಾಸದಲ್ಲಿ ಪಿ ಎಚ್ ಡಿ ಡಾಕ್ಟ್ರೇಟ್ ಮಾಡುವಂಥವ್ರು ಇರ್ತಾರೆ. ಯಾವನು ಇಲ್ಲಿ ಪುಂಗಿ ಇಟ್ಕೊಂಡು ಇಲ್ಲಿ ಯಾವುದೋ ಒಂದು ಒಳಗಡೆ ಕೋಣೆ ಒಳಗಡೆ ಇವ್ರ ಬಗ್ಗೆ ನಿರಾಧಾರವಾದ ಯಾವುದೇ ಸಾಕ್ಷಿ ಇಲ್ಲದೆ ಕತೆ ಹೇಳಿಬಿಟ್ಟು ಮುಗ್ಧ ಜನರನ್ನ ಮುಗ್ಧ ಜನ. ಇನ್ನೂ ಒಂದು ನಮ್ಮ ಸಂಪಾದಕರೇ ಒಂದು ಮಾತು ಹೇಳ್ತೀನಿ, ಯಾವುದೇ ಒಬ್ಬ ಮನುಷ್ಯನಲ್ಲಿ ಒಂದು ಮೂರು ವೀಕ್ನೆಸ್ ಅಂತ ಅನ್ನೋದು ಅದೊಂದು ಅವನು ಮನುಷ್ಯನಾಗಿ ಹುಟ್ಟಿದ ಮೇಲೆ ಅದನ್ನು ಅನುಸರಿಸ್ಬೇಕಾಗುತ್ತೆ. ಒಂದು ಭಾಷೆ, ಒಂದು ಧರ್ಮ, ಒಂದು ರಾಷ್ಟ್ರೀಯತೆ. ಈ ಇದನ್ನೇ ದುರ್ಬಳಕೆ ಮಾಡಿ ಇವರು ರಾಷ್ಟ್ರೀಯತೆ ಅಂದರೆ ಇವರು ಎರಡು ಸಾವಿರ ವರ್ಷಗಳಿಂದ ದಲಿತರನ್ನ ಕೇವಲ ಸ್ವಚ್ಛತೆಗಾಗಿ ಪ್ರಾಣಿಗಳಂತೆ ದುಡಿಸ್ಕೊಂಡು ಅವ್ರು ದುಡ್ದಿದ್ದು ಅವ್ರು ತಿನ್ನೋಕ್ಕೂ ಬಿಡದೇನೆ ಇವ್ರದ್ದೆಲ್ಲ ಇವ್ರ ಜಮೀನಲ್ಲಿ ಕೆಲಸ ಮಾಡಿಬಿಟ್ಟು ಅವ್ರು ಚಿಪ್ಪಲ್ಲಿ ತಿನ್ನಬೇಕಾಗಿತ್ತು, ಚಿಪ್ಪಲ್ಲಿ ಕುಡಿಬೇಕಾಗಿತ್ತು ಅಂತ ಕ್ರೂರ ಪದ್ಧತಿಯನ್ನು ಟಿಪ್ಪು ಸುಲ್ತಾನ್ ತೊಡೆದು ಹಾಕಿದರು. ಇವ್ರ ಹತ್ರ ಇತಿಹಾಸ ಯಾವುದೂ ಇಲ್ಲ, ಇವ್ರ ಹತ್ರ ಇತಿಹಾಸ ಇಲ್ಲ, ಮಾಧ್ಯಮದಿಂದ ಸುಳ್ಳು ಹೇಳಿಸ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ.
ಒಂದು ಪ್ರಶ್ನೆ, ಇದು ಬಹಳ ಗಂಭೀರವಾದಂಥ ಪ್ರಶ್ನೆ. ಏನಕ್ಕೆ ಅಂದರೆ, ಈಗ ಮುಸಲ್ಮಾನರ ಮೇಲೆ ಬಹಳ ವಿಷಪೂರಿತವಾಗಿ ಅವರೊಬ್ಬರು ದೇಶದ್ರೋಹಿಗಳು, ಅವರು ಈ ದೇಶದಲ್ಲಿ ಬದುಕಕ್ಕೆ ಅನರ್ಹರು, ಅವರು ಅವ್ರನ್ನ ನಂಬೋದು ಅನರ್ಹತೆ, ಅವರು ಯಾವುದೇ ರೀತಿ ನಂಬಿಕೆಗೆ ಅನರ್ಹ ಅರ್ಹರಲ್ಲ ಅನ್ನೋ ರೀತಿಯೆಲ್ಲ ಈ ದೇಶದ ಬಹುಸಂಖ್ಯಾತರಲ್ಲಿ ಮೂಡಿಸಲಾಗ್ತದೆ. ಅದರಲ್ಲಿ ಹೆಚ್ಚಿನ ಅಂಶ ಹೆಚ್ಚಿನ ಅಂಶ ಜನ ಬ್ರಾಹ್ಮಣರೇ ಆಗಿದ್ದಾರೆ. ಆರ್ ಎಸ್ ಎಸ್ ಅಲ್ಲಾಗಿರ್ಬೋದು, ಬಿ ಜೆ ಪಿಲಿರ್ಬೋದು. ನೀವು ಕಲ್ಲಡ್ಕ ಪ್ರಭಾಕರ್ ತಗೊಳ್ಳಿ, ಸೂಲಿ ಬೆಲೆ ತಗೊಳ್ಳಿ, ಈಗ ಬಂದಿರುವಂಥ ತೇಜಸ್ವಿ ಸೂರ್ಯ ತಗೊಳ್ಳಿ, ಅಥವಾ ಅನಂತಕುಮಾರ್ ಹೆಗಡೆ ತಗೊಳ್ಳಿ, ಇದು ಶ್ರೀರಾಮ್ ಸೇನೆ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ತಗೊಳ್ಳಿ, ಇವರೆಲ್ಲ ಬ್ರಾಹ್ಮಣರೇ. ಯಾಕೆ ಬ್ರಾಹ್ಮಣರಿಗೆ ಮುಸ್ಲಿಮರ ಮೇಲೆ ದ್ವೇಷ?
ಸರ್, ಇವಾಗಲೇ ನಾನು ಹೇಳಿದೆ, ಮಾನವನ ದೌರ್ಬಲ್ಯನೂ ಇರಬಹುದು, ಅದೊಂದು ಆತನ ಒಂದು ಪ್ಲಸ್ ಪಾಯಿಂಟನ್ನು ಇರಬಹುದು, ಆತನ ಒಂದು ಭಾಷೆ, ದೇಶ, ಧರ್ಮ. ಇಲ್ಲಿ ಧರ್ಮ ಪ್ರಚಾರ, ಈ ಧರ್ಮ ಪ್ರಚಾರಕ್ಕಾಗಿ ನೋಡಿ ಒಂದು ಸತ್ಯ ಹೇಳ್ತೀನಿ, ಜಗತ್ತಿನಲ್ಲಿ ಐದು ಸಾವಿರ ವರ್ಷ ಇತಿಹಾಸವುಳ್ಳ ಒಂದು ಹಿಂದೂ ಧರ್ಮ ಇದೆ. ಸಂಸ್ಕೃತ ಒಂದು ಎರಡು ಮೂರು ವರ್ಷ ಎರಡು ಮೂರು ಸಾವಿರ ವರ್ಷದ ಇತಿಹಾಸ ಇದೆ. ಅರಾಬಿಕ್ಕಿಗೆ ಸಾವಿರದ ನಾನ್ನೂರು ವರ್ಷದ ಇತಿಹಾಸ ಇದೆ. ಇವರು ಕ್ರಿಶ್ಚಿಯನ್ಗಿಂತ ಇನ್ನೂ ಕಿರಿಯದಾದ ನಮ್ಮ ಇಸ್ಲಾಂ ಧರ್ಮ. ಇಲ್ಲೇನಾಗಿದೆ, ಇದರಲ್ಲಿ ಅಸ್ಪೃಶ್ಯತೆ ಮತ್ತು ಯಾರು ಭೂಮಿಯ ಒಡೆಯ ಅಂತ ಸವಾರಿನೇ ಮಾಡಿದ್ದು ಎಂದೂ ಕಾರ್ಮಿಕರಿಗೆ ಇವರು ಯಾವುದು ಒಂದು ಅವರ ವೆಲ್ಫೇರ್ ಬಗ್ಗೆ, ಅವರ ಹಿತಕ್ಕಾಗಿ ಯಾವುದೇ ಒಂದು ಕಾನೂನು ರೂಪಿಸಲಿಲ್ಲ. ಇವರು ಇವರಲ್ಲಿ ಅನೇಕ ನೋಡಿ ಕಂದಾಚಾರಗಳು, ಮೂ ಮೌಢ್ಯತೆ, ಮಕ್ಕಳನ್ನ ಬಲಿ ಬಲಿ ಕೊಡುವಂಥದ್ದು, ಹೆಣ್ಣು ಒಂದು ಹೆಂಡತಿ ಒಂದು ಹೆಣ್ಣು ಮಗು ಅದೇನಾದರೂ ವಿಧವೆ ಆದರೆ ಕಾಡು ಗಂಟು ಅಟ್ಟು ಅಟ್ಟುವಂಥದ್ದು, ಯಾವನು ಇವ್ರ ಜಮೀನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅವನು ದಲಿತ ಅಂದ ಕಾರಣಕ್ಕೆ ದಿನವೆಲ್ಲ ದುಡಿದ್ಬಿಟ್ಟು ಅವನಿಗೆ ಚಿಪ್ಪಲ್ಲಿ ಊಟ ಕೊಡುವಂಥದ್ದು, ಅವನಿಗೆ ಚಿಪ್ಪಲ್ಲಿ ನೀರು ಕೊಡುವಂಥದ್ದು, ಅವ್ನು ಮಾಡಿದಂಥ ಕೂಲಿಗೆ ಇಷ್ಟುದ್ದ ಕೋಲಲ್ಲಿ ಇಟ್ಬಿಟ್ಟು ಮಡಿವಂತಿಕೆ ಅಂತ ಮಾಡುವಂಥದ್ದು. ಇವರು ನೋಡಿ ಯಾರೋ ಧರ್ಮದ ಬಗ್ಗೆ ಒಂದು ಸಂಪಾದಕರ ಒಂದು ಮಾತು ನಾನು ಸತ್ಯ ಹೇಳ್ತೀನಿ.
ವೇದಗಳನ್ನು ಇವರು ಸಾರ್ವಜನಿಕ ಮಾಡಲಿಲ್ಲ, ಭಾಷೆಗಳನ್ನು ಇವರು ಸಾರ್ವಜನಿಕ ಮಾಡಲಿಲ್ಲ. ಇವರಲ್ಲಿ ಮಾತ್ರ, ಬ್ರಾಹ್ಮಣರಲ್ಲಿ ಮಾತ್ರ ಈ ಭಾಷೆ ಮತ್ತು ಧರ್ಮ ಮಾತ್ರ ಅವರು ಕೂಡಿಟ್ಟು ಜಗತ್ತಿನ ಅತ್ಯಂತ ಹಿರಿಯ ಧರ್ಮ ಆದರೂ ಮೈನಾರಿಟಿ ಆಗ್ತಾ ಇದಾದರೆ ಅಂದರೆ ಇದು. ಇಸ್ಲಾಮಲ್ಲಿ ನೀವೇನೇ ಒಂದು ಅಲ್ಲ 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 ಹಾಂ
ಅಲ್ಲ, ನಾನು ಪ್ರಶ್ನೆ ಕೇಳ್ತಿರೋದು ಒಂದು ಪ್ರಶ್ನೆ, ನಾನು ಪ್ರಶ್ನೆ ನೇರವಾಗಿ ಕೇಳ್ತಿರೋದು, ಬ್ರಾಹ್ಮಣರು ಯಾಕೆ ನಿಮ್ಮನ್ನು ವಿರೋಧಿಸ್ತಿದ್ದಾರೆ ಅಂದರೆ ನೀವು ಹೇಳೋ ಪ್ರಕಾರ ನೀವು ಅಂದರೆ ಇವರಲ್ಲಿದ್ದಂಥ ಕಂದಾಚಾರಗಳು ಇದನ್ನೆಲ್ಲ ಏನು ಅಸ್ಪೃಶ್ಯತೆ ಆಚರಣೆ ಮಾಡ್ತಿದ್ರು, ಜಾತಿ ಭೇದ ಮಾಡ್ತಿದ್ರು, ಇವನ್ನೆಲ್ಲದನ್ನು ಕೂಡ ವಿರೋಧಿಸ್ತಾ ಇದ್ರು ಇಸ್ಲಾಂ ಧರ್ಮ, ಅದಕ್ಕೋಸ್ಕರ ಇವ್ರು ನಿಮ್ಮನ್ನು ದ್ವೇಷಿಸ್ತಾ ಇದ್ದಾರಾ?
ಅಲ್ಲ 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 ದೌರ್ಬಲ್ಯ ವಿರೋಧಿಸಿದಲ್ಲ, ಪರ್ಯಾಯವಾದ ಮಾನವೀಯತೆ ಆಧಾರದ ಒಂದು ಧರ್ಮವಿತ್ತು. ಇದನ್ನು ಸಾಮಾಜಿಕ ನ್ಯಾಯ, ಸಾಮಾಜಿಕ ಸತ್ಯ, ಸಾಮಾಜಿಕ ನ್ಯಾಯ ಅಂತ ಜನ ಇದನ್ನು ಒಪ್ಕೊಂಡ್ರೆ ಹೊರತು ಆಗಿನ ಕಾಲದಲ್ಲಿ ಬ್ರಾಹ್ಮಣರು ವೇದ ಹೋದರೆ ಕಿವಿನಲ್ಲಿ ಸೀಸ ಹಾಕಿ ಅಂತ ಸಾಬ್ರು ಹೇಳಿಲ್ಲ ಅಣ್ಣ. ಇವ್ರು ಹೇಳಿದ್ದೇ ಬ್ರಾಹ್ಮಣರು. ಅವನು ಯಾವನ ಶೂದ್ರರಿಗೆ ಯಾರು ವೇದ ಬ್ರಾಹ್ಮಣರು ಬಿಟ್ಟು ಯಾರು ಇದು ಮಾಡ್ತಾರೆ ಅವ್ರ ಕಿವಿಯಲ್ಲಿ ಸೀಸ ಹಾಕಿ ಅಂದಿದ್ದಾರೆ.
ಯಾರು ಶೂದ್ರರಿಗೆ?
ನಮ್ಮಲ್ಲಿ ಇಸ್ಲಾಮಲ್ಲಿ ಅವ್ನಿಗೇನಿದೆ ಬಾರಪ್ಪ ಇಸ್ಲಾಂ ಅಂತ ನಾವು ಇವು ಇವತ್ತಿಗೂ ಸಹ ಪ್ರವಚನಗಳು ಸಾಬ್ರು ಆಗಿರೋ ಕ್ರಿಶ್ಚಿಯನ್ರಾಗ್ಬೋದು, ಯಾವುದೇ ಧರ್ಮ, ಈ ಜೈನರು ಮತ್ತು ಬ್ರಾಹ್ಮಣರಲ್ಲಿ ಅವನು ಹುಟ್ಟಿದ ಮಾತ್ರ ಅವನು ಬ್ರಾಹ್ಮಣ ಜೈನರಾಗಿರ್ತಾನೆ, ಆದರೆ ಅಲ್ಲಿಂದ ಮತಾಂತರ ಇಲ್ಲ. ಇಸ್ಲಾಂ ಆಗಲಿ ಕ್ರಿಶ್ಚಿಯನ್ರಾಗಲಿ ಎಲ್ಲ ಧರ್ಮದವರ ಅವರವರ ಸತ್ಯ ಧರ್ಮದ ಆಧಾರ, ಅವರ ಧರ್ಮದಲ್ಲಿರುವಂಥ ವಿಶೇಷತೆಯನ್ನು ಗಮನಿಸಿ ಧಾರ್ಮಿಕ ನ್ಯಾಯವನ್ನು ಪರಿಗಣಿಸಿ ಬಂದರೆ ಹೊರತು ಇವರನ್ನು ಸಾಬ್ರನ್ನ ಕತ್ತಿ ಹಿಡ್ಕೊಂಡು ಯಾರು ಈ ಥರ ಮಾಡೋದು ಯಾವುದೇ ನಿದರ್ಶನ ಇಲ್ಲ. ಇವ್ರ ಕತೆ ಹೇಳ್ತಾ ಇದ್ದಾರೆ. ಇವರು ಸಾರ್ವಜನಿಕ. ಇವತ್ತು ಒಂದು ಸಂಪಾದಕರ ಒಂದು ಪ್ರಶ್ನೆ, ಏಳು ವರ್ಷ ಆಯ್ತಲ್ಲ ಇವರು ಹಿಂದುತ್ವ ಹಿಂದೂ ಧರ್ಮ ಅಂತ, ಇವರು ಯಾರೋ ಯಾವುದೋ ಹುಡುಗನ್ನ ದಲಿತ ಕೇರಿಯ ಹುಡುಗರನ್ನ ಸೇಂದಿ ಶರಾಬ್ ಕೊಟ್ಟು ಕುಡ್ಕರ್ ಮಾಡ್ತಾಯಿದ್ದಾರೆ. ಕೌಂಟಿಂಗ್ ಆಗುವವರೆಗೆ ಹಿಂದೂ ಹಿಂದೂ ಅಂತಾರೆ, ಕೌಂಟಿಂಗ್ ಆದಮೇಲೆ ಅವ್ರಿಗೆಲ್ಲಾದರೂ ಒಂದು ಧರ್ಮದ ಬಗ್ಗೆ ನೀನೊಬ್ಬ ಹಿಂದೂ, ಈ ಮಹಾ ರಾಮಾಯಣ ಹೀಗಿದೆಯಪ್ಪ, ಮಹಾಭಾರತ ಹೀಗಿದೆ, ಶ್ಲೋಕ ಹೀಗಿದೆ, ನೀವೆಲ್ಲ ತಿಳಿಯಿರಿ ಅಂತ ಇವರು ಮುಸಲ್ಮಾನರಿಗೂ ಹೇಳಲಿಲ್ಲ, ದಲಿತರಿಗೂ ಹೇಳಿಲ್ಲ. ಪವರ್ ಬೇಕು ಅಲ್ಲಿವರೆಗೆ. ಇಲ್ಲಿ ಧರ್ಮ ಬ್ರಾಹ್ಮಣರಿಗೆ ಬೇಕಾಗಿಲ್ಲ ಸಾರ್. ಅಮೇರಿಕಾಗೆ ಹೋದರೆ ಅವರೆಲ್ಲ ಅಲ್ಲಿ ಸೆಕ್ಯುಲರ್, ಅಲ್ಲಿ ಮಟನ್ನು ತಿಂತಾರೆ, ಎಲ್ಲ ತಿಂತಾರೆ. ಇಲ್ಲಿ ಬಂದರೆ ಗಂಟೆ ಗಂಟೆ ಅಲ್ಲಾಡಿಸಿ ಜನರನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಇವರು ಹಿಂದೂ ಧರ್ಮದ ಹಿತೈಷಿಗಳಾಗಿದ್ದರೆ ಸರ್ವ ಹಿಂದೂಗಳಾಗಿರಲಿ, ಕ್ರಿಶ್ಚಿಯನ್ರಿಗೆ ಸಾಬ್ರಿಗೆ ಇದು ವೇದ ಇದೆಯಪ್ಪ, ಇದು ರಾಮಾಯಣ ರಾಮಾಯಣ ಇದೆ, ಇದು ಮಾನವೀಯತೆ, ಅರ್ಥ ಮಾಡ್ಕೊಳ್ಳಿ ಅಂತ ಒಂದೇ ಒಂದೆಲ್ಲೂ ಹೇಳಲಿಲ್ಲ. ಈ ಕಟೀಲವನು ನಾವು ಬಂದಿರೋದೇ ಸಂವಿಧಾನ ಬದಲಾವಣೆಗೆ, ಇಲ್ಲಿ ಸಾವಿರಿಗೆಲ್ಲ ಕೊಚ್ಚಾಕ್ಬಿಡ್ತೀವಿ, ಸಾವಿರಿಗೆ ಓಡಿಸ್ತೀವಿ, ಸಾವಿರ ಸಾವಿರ ಅಂತ. ಇವರೆಲ್ಲಿದ್ರು? ಇಲ್ಲಿಯ ಮೂಲ ನಿವಾಸಿಗಳೇ ದಲಿತರು. ಇಲ್ಲಿ ಬಂದು ಇವರು ವೇದ ಗೀದ ಹೇಳ್ಕೊಂಡು ಇವ್ರದ್ದು ರಾಜ್ಯಭಾರ ಇರ್ತಿರ್ಲಿಲ್ಲ, ಸಂಸ್ಥಾನ ಇರಲಿಲ್ಲ. ಇವರು ಇವಾಗ ಸರ್ವರು ಹಿಂದೂಗಳು ಅಂತ ಹೇಳ್ಬಿಟ್ಟು ಟಿಪ್ಪು ಸುಲ್ತಾನ್ ವಿರುದ್ಧ ಆಗಲಿ, ಮುಸ್ಲಿಮರ ವಿರುದ್ಧ ಆಗಲಿ ಅನೇಕ ಕಟ್ಟುಕತೆ ಹೇಳ್ತಾ, ಇತಿಹಾಸ ಹೇಳ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಒಂದು ನಮ್ಮ ಮುಸ್ಲಿಮ್ಸಲ್ಲಿ ಸಂಪಾದಕರೇ, ಒಂದು ಮಸೀದಿ ನಿರ್ಮಾಣ ಮಾಡಬೇಕಾದ್ರೆ ಅನೇಕ ನಮ್ಮಲ್ಲೂ ಕಾಯ್ದೆ ಕಾನೂನುವೆ, ಶರೀಯತ್ತಲ್ಲಿ ಈ ಥರ ಇದೆ. ಯಾರದೇ ನೀವು ಇಟ್ಕೊಂಡ್ರೆ ಅವನ ಸ್ವಯಂ ಪ್ರೇರಿತ ಕೊಟ್ಟರು ಅವ್ರದ್ದು ಮೌಲ್ಯ ಕೊಡಬೇಕು. ಇವರು ಏನೇನೋ ಕಟ್ಟು ಕತೆ ಕಟ್ಟು ಇವರು ದಬ್ಬಾಳಿಕೆ ಮಾಡಿಬಿಟ್ಟು ಅಷ್ಟೊಂದು ಬಹುಜನರು ಇದ್ರೆ ಇದ್ರಲ್ಲಪ್ಪ. ಎರಡು ಎಂಟುನೂರು ವರ್ಷ ಆಡಳಿತ ಮಾಡಿದಾಗ ಆವಾಗಲೂ ಮೈನಾರಿಟಿ ಸಾಬ್ರು ಇದ್ದಿದ್ದು, ಆವಾಗಲೂ ತಿರುಗಿ ಬಿಡ್ಬೋದಾಗಿತ್ತಲ್ಲ. ಆವಾಗ ನ್ಯಾಯ ಕೊಟ್ಟರು, ಈ ಕಂದಾಚಾರನ ಇದು ಮಾಡಿದ್ರು. ಆಗಿನ ಕಾಲದಲ್ಲಿ ಇವತ್ತು ಮುಸಲ್ಮಾನರ ಆಡಳಿತದಲ್ಲೂ ಇವರೇ ಪಿ ಎಗಳು, ಪ್ರಿನ್ಸಿಪಾಲ್ ಸೆಕ್ರೆಟ್ರಿಗಳು, ಬ್ರಿಟಿಷಲ್ಲೂ ಇವರೇ ಇದ್ದಿದ್ದು. ಇವಾಗ America is a powerful country. ಏನು ಇವತ್ತು ಈ ಹಿಂದುತ್ವದ ಅಜೆಂಡಾ ರಾಮಾಯಣ ಆಗಲಿ ಮಹಾಭಾರತದ ಉಲ್ಲೇಖ ಇಲ್ಲ. ಇದು ಇದು ಬ್ರಿಟಿಷರು ಏಯ್ಟೀನ್ ಫಿಫ್ಟಿ ಸೆವೆನ್ ಸಿಪಾಯಿ ದಂಗೆ ಆದ ಮೇಲೆ ಭಾರತದ ಒಗ್ಗಟ್ಟನ್ನು ಹೊಡಿಲಿಕ್ಕೆ ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ಹಿಂದೂ ಮಹಾಸಭಾ ಅಂತ ಮಾಡಿ ಅವರೇ ಮುಸ್ಲಿಂ ಲೀಗ್ ಮಾಡಿ ಇಬ್ಬರೂ ಬೇರ್ಪಡಿಸಿ ಅವ್ರು ಬರೆದಂಥ ವಿಷಭರಿತ ಕಥೆಗಳನ್ನು ಆಧರಿಸಿ ಇವ್ರ ರಾಜಕಾರಣಕ್ಕೆ ಹಿಂದುತ್ವ ಆಗ್ತದಲ್ಲ. ಮಾನವನ ಬದುಕಿಗಾಗಿ ಹಿಂದುತ್ವ ಆಗಲಿ ಧರ್ಮದ ಮಾತಿಲ್ಲ. ಇವ್ರು ಮಾಡ್ತಾ ಇರೋದೇ ಈ ಮುಗ್ಧ. ಆವಾಗಲೇ ನಾನು ಹೇಳಿದೆ, ಭಾಷೆ, ಧರ್ಮ, ರಾಷ್ಟ್ರೀಯತೆ ಇದನ್ನು ಧಕ್ಕೆ ಬರುವಂಥ ಕಥೆಗಳನ್ನ ಹೇಳಿ ಇದನ್ನು ಒಂದು ಸಂಪಾದಕರೇ ನಾನೊಂದು ಓಪನಾಗಿ ಚಾಲೆಂಜ್ ಮಾಡಿ, ಇವ್ರು ಕೋಣೆ ಒಳಗಡೆ ಕೇಳೋ ಇತಿಹಾಸ ಇದೆಯಲ್ಲ, ಬಹಿರಂಗವಾಗಿ ಸಾವಿರ ಸಾವಿರ ವಿದ್ವಾಂಸನ ಕೂರಿಸ್ಕೊಂಡು ಕೇಳ್ಬೋದಲ್ಲ, ಯಾಕೆ ಮಾಡೋದಿಲ್ಲ? ಯಾಕಂದರೆ ಸುಳ್ಳದು. ಅವ್ರು ಸಾಕ್ಷಿ ಕೇಳ್ತಾರೆ. ಇಲ್ಲಿರುವಂಥ ಮುಗ್ಧ ಹುಡುಗರಿಗೆ ಏನೋ ಒಂದು ಸ್ವಲ್ಪ ಊಟ ಗೀಟ ಕೊಡಿಸ್ಬಿಟ್ಟು ಏನೋ ಈಗಿನ ಅವ್ರಿಗೆ ಹೇಗೋ ಒಂದು ಮಿಸ್ಲೀಡ್ ಮಾಡಿಬಿಟ್ಟು ಕರ್ಕೊಂಡು ಒಂದು ಕತೆ ಹೇಳಿ ಅವ್ರ ಮನಸ್ಸನ್ನು ಕೆಡಿಸ್ತಾ ಇದ್ದಾರೆ. ಇವ್ರಿಗೂ ಹಿಂದುತ್ವಕ್ಕೆ ಸಂಬಂಧವೇ ಇಲ್ಲ. ರೈತರಿಗಾಗಲಿ ಕಾರ್ಮಿಕರಿಗಾಗಲಿ ಯಾವುದೇ ಅವಿದ್ಯೆ ವಿದ್ಯಾವಂತ ನಿರುದ್ಯೋಗಿಯಾಗಲಿ ಇವ್ರು ಯಾವುದೇ ಭಾರತದ ಅಭಿವೃದ್ಧಿ ಪಥದಲ್ಲಿ ಈ ಹಿಂದೆ ಬ್ರಿಟಿಷ್ ಆಳ್ವಿಕೆಯಿಂದ ಮುಂಚೆ ಮುಸಲ್ಮಾನರ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಅವರ ಅನೇಕ ಕಾಯ್ದೆಗಳನ್ನು, ಇಲ್ಲಿದ್ದಂಥ ಕಂದಾಚಾರಗಳನ್ನು ಪರಿವರ್ತನೆ ಮಾಡಿ ಇಸ್ಲಾಮಿನ ಸರಿಸಮಾನವಾದಂಥ ಕಾನೂನುಗಳನ್ನು ಅನೇಕ ಕಾನೂನುಗಳನ್ನು ಜಾರಿ ಮಾಡಿದರು. ಅದರಲ್ಲಿ ವಿಧವೆಯರಿಗೆ ಆಗಿರ್ಬೋದು, ಹೆಣ್ಮಕ್ಳಿಗಾಗಿರ್ಬೋದು, ಅಸ್ಪೃಶ್ಯತೆ ತೊಡೆದು ಹಾಕಿರ್ಬೋದು, ಬ್ರಷ್ ಟ್ಯಾಕ್ಸ್ ತೆಗೆಯುವಂಥದ್ದು, ಇಂಥದ್ದೆಲ್ಲ ತೆಗೆದು ಒಕ್ಕಲಿಗರಿಗೆ, ದಲಿತರಿಗೆ, ಹಿಂದುಳಿಗೆ ಹಿಂದುಳಿದವರಿಗೆ ಅಂತೆಲ್ಲ ಇದು ಒಂದು ಯಾರು ಉಳ್ತಾನೆ ಉಳುವವನಿಗೆ ಭೂಮಿ ಕೊಟ್ಟಂಥ ಕೀರ್ತಿ ಟಿಪ್ಪು ಸುಲ್ತಾನರಿಗೆ. ಇದನ್ನು ರೇಷ್ಮೆ ತಂದರು. ಇಂಥ ಅನೇಕ ಕ್ರಾಂತಿಕಾರಿ ಯೋಜನೆಗಳನ್ನು ಮುಸ್ಲಿಂ ರಾಜರು ಮಾಡಿಕೊಂಡೇ ಬಂದರು. ಅದರ ನಂತರ ಬ್ರಿಟಿಷರಲ್ಲಿ ಬಂದರು. ಬ್ರಿಟಿಷರು ಇವರು ಚಮಚಾಗಿರಿ ಮಾಡಿದ್ರು. ಇವರು ಅನೇಕ ಇವ್ರ ಕೊಡುಗೆ ಏನೂ ಇಲ್ಲ, ಎರಡು ಪರ್ಸೆಂಟ್ ಜನ ಇವ್ರು ಮಾಡಿದ್ದೆ ದಬ್ಬಾಳಿಕೆ, ಅನ್ಯಾಯನೇ, ಅಸ್ಪೃಶ್ಯತೆ ಜಾರಿ ಮಾಡಿದ್ರು. ಇವ್ರು ಜ್ಯೋತಿಷ್ಯ ಮತ್ತು ಕಂದಾಚಾರ ಬಿಟ್ಟರೆ ಮತ್ತೇನು ಕೊಡುಗೆ ಕೊಡಲಿಲ್ಲ. ಅದಕ್ಕೆ ಅಂಬೇಡ್ಕರ್ ಹೇಳ್ತಾರೆ, ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಆದರೆ ಹಿಂದುವಾಗಿ ಸಾಯಲಾರೆ ಅಂತ ಒಂದು ಘೋಷಣೆ ಮಾಡಿ ಹತ್ತು ಸಾವಿರ ಜನರಿಗೆ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಂಥ ಇದೊಂದು ದೊಡ್ಡ ಇತಿಹಾಸ.
ಹತ್ತು ಲಕ್ಷ ಹತ್ತು ಲಕ್ಷ.
ಹತ್ತು ಲಕ್ಷ ದಲಿತರನ್ನ ಇವರು ಪರಿವರ್ತನೆ ಮಾಡಿ ಮಾಡ್ತಾರೆ. ಇವ್ರು ಯಾಕೆ ಅದನ್ನು ಪ್ರಶ್ನೆ ಮಾಡೋದಿಲ್ಲ ಅಂದರೆ, ಇಲ್ಲಿ ದಲಿತರು ಸಂಘಟನೆ ಆಗಿದ್ದಾರೆ, ಇವರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಇಲ್ಲಿ ಅಸಂಘಟಿತ ಮುಸಲ್ಮಾನ್ ಇರುವ ಕಾರಣಕ್ಕಾಗಿ ಇವರಲ್ಲಿ ಮಾಧ್ಯಮದ ಕೊರತೆ ಅಲ್ಲ, ಇಲ್ಲವೇ ಇಲ್ಲದ ಕಾರಣ ಇವರು ಧರ್ಮ, ಭಾಷೆ, ದೇಶ ಅಂತ ಹೇಳಿಬಿಟ್ಟು ಇವ್ರು ಮಾಡ್ತಾರೆ. ನೋಡಿ, ಇಲ್ಲಿ ಇವರು ಓದ್ತಾರೆ, ಬೆಳೀತಾರೆ, ಇವರು ಮೀಸಲಾತಿ ವಿರೋಧ ಮಾಡ್ತಾರೆ. ನೋಡಿ, ಮೊಟ್ಟ ಮೊದಲ ಮೀಸಲಾತಿ ವಿರೋಧ ಮಾಡಿದ್ದೇ ಮೀಸಲಾತಿ ವಿರೋಧದ ಜನಕ ವಿಶ್ವೇಶ್ವರಯ್ಯ. ಸೈಮನ್ ಕಮಿಷನ್ ಬೇಡ ಅಂತ. ಯಾಕಂದರೆ ಇವರೆಲ್ಲ ಇದಾಗ್ಬಿಟ್ಟು ಕೆಲ್ಸಕ್ಕೆ ಬಂದುಬಿಟ್ರೆ ಇಲ್ಲಿ ಕೂಲಿ ಮಾಡೋರು ಯಾರು, ಜೀತ ಮಾಡೋರು ಯಾರು ಅಂತ ವಿರೋಧಿ ಇದಕ್ಕೆ ದಿವಾನ್ಗಿರಿಗೆ ರಾಜೀನಾಮೆ ಕೊಟ್ಟಂಥ ಕಳಂಕಿತ ಅವನು. ಅವನ ಬಗ್ಗೆ ಇವ್ರು ಯಾರು ಮಾತಾಡೋದಿಲ್ಲ. ಇದನ್ನು ನಾವೆಲ್ಲ ಈ ಇತಿಹಾಸನೇ ಮರೆಮಾಚಿದ್ದಾರೆ. ಇವರು ಸುಳ್ಳು ಇತಿಹಾಸ ಹೇಳ್ತಾರೆ. ಇಲ್ಲಿ ದಲಿತರಿಗೆ ಯಾರು ಓದ್ತಾರೆ, ಇವರು ಬ್ರಾಹ್ಮಣರಲ್ದೇ ಯಾರು ಓದ್ತಾರೆ, ಟಿ ವಿನಲ್ಲಿ ಸೀಸ ಹಾಕ್ತೀವಿ ಅಂತಿದ್ರು, ಅಂತ ಕಾಯ್ದೆ ಎಲ್ಲ ತಂದಿದ್ರು. ಇವರು ಇದನ್ನೆಲ್ಲ ಮಾಡಿದ ಕಾರಣ ಅನೇಕರು ಮುಸ್ಲಿಮರಿಗೆ, ಕ್ರೈಸ್ತರಿಗೆ, ಬೇರೆ ಇನ್ಯಾವ ಧರ್ಮಕ್ಕೆಲ್ಲ ಮತಾಂತರ ಆದರೆ ಹೊರತು ಇವ್ರು ಯಾರು ಹಿಂಸೆ ಆಗಲಿ ಮತ್ಯಾವುದೇ ಇಲ್ಲ, ಮತ್ಯಾವುದೇ ಕಾರಣದಿಂದ ಆಗಲೇ ಇಲ್ಲ. ನೋಡಿ, ಅಂದು ವಿಜ್ಞಾನ ಅಭಿವೃದ್ಧಿ ಆಗಿರಲಿಲ್ಲ. ಯಾರು ಶ್ರಮ ಪಡ್ತಾನೆ, ಹೊಲದಲ್ಲಿ ದುಡಿತಾನೆ, ರಸ್ತೆ ಮಾಡ್ತಾ ಇದ್ದಾನೆ, ಅಂತಹ ಶ್ರಮಜೀವಿಗಳಿದ್ರು. ಅವರಿಗೆ ಇಲ್ಲಿಯ ಭಾರತದ ಮನುವಾದಿಗಳು ದುಡಿಸ್ಕೊಂಡು ಜೀತ ಅಂತ ಮಾಡಿಸ್ಕೊಂಡು ಅವ್ರು ಚಿಪ್ಪಲ್ಲಿ ಕೊಡುವಂಥದ್ದು, ಆಮೇಲೆ ಊರು ಹೊರಗಡೆ ಇಡ್ತಾಯಿದ್ರು, ಅವ್ರನ್ನ ಚಪ್ಪಲಿ ಹಾಕಬಾರ್ದು ಅಂತ ಕ ಕಟ್ಟಳಿದ್ದಾಗ ಆ ಕಾರ್ಮಿಕರಿಗೆ ಮತ್ತು ಬಡವರಿಗೆ, ಒಕ್ಕಲಿಗರಿಗೆ, ಒ ಬಿ ಸಿಗಳಿಗೆ, ದಲಿತರಿಗೆಲ್ಲ ಅವರು ಅಸ್ಪೃಶ್ಯತೆ ಕಾಯ್ದೆ, ಅಸ್ಪೃಶ್ಯತೆಯನ್ನು ತೊಳೆದು ಹಾಕಿ ನಿಷೇಧ ಮಾಡ್ತಾರೆ. ಉಳುವನಿಗೆ ಭೂಮಿ ಅಂತ ಒಕ್ಕಲಿಗರಿಗೆಲ್ಲ ಕೊಡ್ತಾರೆ, ಒ ಬಿ ಸಿಗಳಿಗೆಲ್ಲ ಕೊಡ್ತಾರೆ. ಅಸ್ಪೃಶ್ಯತೆ ಮಾಡಿದವ್ರಿಗೆ ಈ ಬಾಲ್ಯ ವಿವಾಹ ತಡೆ ಮಾಡ್ತಾರೆ. ಹಸುಗಳನ್ನು ಕೊಲ್ಲುವಂಥದ್ದು ಕಸಾಯಿಖಾನೆಗೆ ಅದೆಲ್ಲ ತೊಡೆದು ಹಾಕ್ತಾರೆ. ಆವಾಗ ಈ ಮನುವಾದಿಗಳು ಅಲ್ಲೇ ಸಾವಿರ ಹತ್ರ ಎಂಟುನೂರು ವರ್ಷ ಪಿ ಎ ಆಗಿ ಕೆಲಸ ಮಾಡಿರ್ತಾರೆ, ಡ್ಯಾನ್ಸ್ ಮಾಡಿಸುವಂಥದ್ದು ಇಂಥ ಕೆಲಸ ಎಲ್ಲ ಮಾಡ್ತಾರವರು. ಆವಾಗ ಅವ್ರಿಗೆ ಹಿಂದೂ ಧರ್ಮ ಜ್ಞಾಪಕ ಆಗಲಿಲ್ಲ. ಇಂತಹ ಅನೇಕ ಕ್ರಾಂತಿಕಾರಿ ಯೋಜನೆಗೆ ಪರ್ಯಾಯವಾಗಿ ಎಲ್ಲಿ ಮನುವಾದಿ ಹತ್ರ ಏನು ಕಾಯ್ದೆ ಇಲ್ಲ, ಕಾನೂನಿಲ್ಲ, ಯಾವುದೇ ಸಾಧನೆ ಇಲ್ಲ, ಇತಿಹಾಸ ಇಲ್ಲ. ಅದನ್ನು ಮಾಧ್ಯಮಗಳ ಮೂಲಕ ಸುಳ್ಳು ಇತಿಹಾಸವನ್ನು ಜನರಿಗೆ ತಲುಪಿಸಿ ದಂಗೆ ಏಳಿಸ್ತಾ ಇದ್ದಾರೆ. ಇವರು ರಾಜಕಾರಣಕ್ಕೆ ಬೇಕೇ ಹೊರತು ಧರ್ಮಕ್ಕಲ್ಲ. ಇಂತಹ ದುಡಿಯುವ ಜನರಿಗೆ, ಒಕ್ಕಲಿಗರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ಎಂದೂ ಸಹ ಯಾವುದೇ ಕಾರಣಕ್ಕೂ ಒಂದೇ ಒಂದು ಲೈನಿನ ಇತಿಹಾಸದಲ್ಲಿ ಎಲ್ಲುವೇ ಅನ್ಯಾಯ ಮಾಡಿದಂಥ, ದಬ್ಬಾಳಿಕೆ ಮಾಡಿದಂಥ, ಮುಸ್ಲಿಂ ರಾಜ ಮಾಡಿದಂಥದ್ದು ಏನು ಆ ಥರ ಕತೆ ದೌರ್ಜನ್ಯಗಳಿಲ್ಲ. ಏನೇ ಮಾಡಿದರೂ ಈ ಮನುವಾದಿಗಳು ಇವರು ತಮ್ಮ ಹೊಲಗಳಲ್ಲಿ ದುಡಿಸ್ಕೊಂಡು ಅದು ಅವರಿಗೆ ಏನೇನು ಬೇಕು ಬ್ರಾಹ್ಮಣರೆಲ್ಲ ಹೇಳ್ಕೊಂಡು, ಜ್ಯೋತಿಷ್ಯ ಹೇಳಿ, ಕಂದಾಚಾರ ಹೇಳ್ಕೊಂಡು ಅವ್ರಿಗೆ ದುಡಿಸ್ಕೊಂಡು ಅವರ ಬೆವರ ಹಣ್ಣಿನ ದುರ್ಬಳಕೆ ಮಾಡಿದ್ದು ಬ್ರಾಹ್ಮಣರೇ ಹೊರತು ಸಾಬ್ರು ಯಾರೂ ಅಲ್ಲ.
ಬ್ರಾಹ್ಮಣರು
ಸಾಬ್ರು ಕ್ರಾಂತಿಕಾರಿ ಯೋಜನೆಗಳನ್ನು ಜಾರಿ ಮಾಡದೆ ಹೊರತು ಅನೇಕ ಇವರು ಸರ್ವನಾಶ ಮಾಡೋದು ಈ ಥರ ಏನೂ ಇಲ್ಲ.
ಅದು ಆ ರೀತಿ ಬರ್ದಂಗೆ ನೋಡ್ಕೊಬೇಕು ಅಂದರೆ ಇಸ್ಲಾಂ ಮುಸ್ಲಿಮರನ್ನ ವಿರೋಧಿಸಬೇಕು, ಮುಸ್ಲಿಮರ ನಾಶ ಮಾಡಬೇಕು ಅನ್ನೋದೇ ಕಾರಣ ಅಂತೀರಾ?
ಹೌದು, ಸತ್ಯ.
ಹ್ಞೂ. ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದಂಥ ಮುಬಾಶಿರ್ಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಧನ್ಯವಾದಗಳು.